ಬಾ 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 ಬಾ. ಅಲ್ಲ, ಈ ಮನೆಗೆ ಯಾರನ ಹೇಳೋರು ಕೇಳೋರು ಅಮ್ಮರು ಯಾರನ ಅವ್ರೆ? ಹ, ಇವ್ರದ್ದೇ ಆಡಿದ್ದೆ ಆಟ ಹೋಯ್ತಲ್ಲ. ಒಂದ್ ರೋಬೋಟ್ ಏನಾನ ಹ ಜವಾಬ್ದಾರಿ ಅಂಬುದೇನೋ ಐತೆ ಮನೆಯವ್ರ ಮೇಲೆ, ಮನೆ ಮೇಲೆ? ಹ, ಏನಿಲ್ಲ, ತಿರ್ಗಕ್ ಹೋಗ್ಬಿಟ್ರೆ ಆಗೋತು. ಸಂಜೆ ಅಂಬ್ಲಿಲ್ಲ, ಮುಂಜಾನೆ ಅಂಬ್ಲಿಲ್ಲ, ಬಂದ್ ಹೋದರ್ ಬರೋದ್ ಬೇಡವೆ? ಹ, ಬರ್ಲಿ ತಾಡ್ಕಲ್ರಿ. ಅಲ್ಲ, ಒಂದ್ ಮಾತು ಮನೆಗಿರ್ತೀನಿ, ಒಬ್ಬ ದೊಡ್ಡ ಹುಡುಗ ಅಂಬೋದೇನೋ ಜ್ಞಾನ ಐತೆ, ಅರಸ ಐತೆ ಇವ್ರಿಗೆ. ಸುಮ್ನೆ ಹೋಗ್ಬಿಟ್ರೆ ಇಷ್ಟ ಬಂದಂಗ ಹೋಗ್ಬಿಡೋದು. ನಾ ಎತ್ತೋದ್ರು ಅಂತ ಕಾಮನ. ಹ, ಇಂಥ ಕೆಲ್ಸ ಮಾಡ್ತಾರೆ ತಿರ್ಗಾನ. ಏ, ನಮ್ ಕಾಲ್ದಾಗ ಹಿಂಗಿರ್ಲಿಲ್ಲಪ್ಪ, ನಮ್ ಕಾಲ್ದಾಗ ಹಿಂಗಿರ್ಲಿಲ್ಲಪ್ಪ ಅಂತ ಡೈಲಾಗ್ ಬೇರೆ ಹೊಡಿತಾರೆ, ಡೈಲಾಗ್. ಹಾ, ಇವ್ರು ಮಾಡದೆ ಇದೇ ಇದು. ತಿರ್ಗಾ ನೋಡಿದ್ರೆ ನಮ್ಮನ್ನೆಲ್ಲ ಬೈತಾರೆ. ಆ ಅರೆ, ಮಂಜಿಂದ ಅಣ್ಣ ಒಬ್ರದ್ದು ಒಬ್ರದಿಗೆ ಆಚೆಗೆ ಕುತ್ಕೊಂಡ್ಬಿಟ್ಟಿ ಒಬ್ಬೊಬ್ರದೇ ಮಾತಾಡ್ಬಿಟ್ಟೈತೆ. ಅರೇ, ಅವ್ರದ್ದು ಸ್ಟೂಡೆಂಟ್ಗೆ ಏನಾದ್ರು ಬಂದ್ಬಿಟ್ಟ? ಅರೇ ಅಲ್ಲ, ಅರೇ ನಮ್ದುಗೆ ಜಂಪಿಗೆ ಜಂಪಿಗೆ ಹಾಕೊಂಡಿ ಓಡ್ಗೆ ಹೋಗ್ಬಿಡೋದು ಬೆಟ್ರ್. ಏ ಪಾಶ, ನನ್ನ ಮಗನೇ ನೋಡಿರು ನೋಡ್ದ ನೋದಂಗೆ ಟೀಕ ತಿರ್ಗಿಸ್ಕೊಂಡು ಹೋಗ್ತಿದ್ದಲ್ಲ. ಹಾ, ನಿನಗೇನ್ ತರಾಗ ಹಾಕ್ಬೇಕು ಹೇಳ? ಬಾರೋ ಬಾರೋ, ನೋಡ್ದೆ ಬಾರೋ. <laughs> ಮಂಜಿಂದ ಅಣ್ಣ, ಅರೆ ಇಲ್ಲಿ ಕುತ್ಕೊಂಡ್ಬಿಟ್ಟೈತೆ. ಅರೆ ನಮ್ದುಗೆ ಕಂಡೆ ಇಲ್ಲ ಮಂಜಿಂದು ಅಣ್ಣ ನೀವು. ಅರೆ ಕತ್ಲಿಗೆ ಹಾಕ್ಬಿಟ್ಟಿತ್ತು ಇಲ್ಲ ನಿಮ್ದು ಕಲರ್ಗೆ, ಕತ್ಲಿಗೆ ಕಲರ್ದು ಒಳಗೆ ನಿಮ್ದು ಕಲರ್ ಕಂಡೇ ಇಲ್ಲ ನಮ್ದುಗೆ. ಜಲ ಮಾರ್ ಜಾಲ ಏನ ಕರಿಯ ಅಂತ ಹೇಳ್ತಿದ್ದೆ ಇಂಡೈರೆಕ್ಟ್ ಆಗಿ ನೀನು. ಏನಲ್ಲ ಬೇಡಲ್ವಾ? <laughs> ಅರೆ ಐಸಾನೆ ಮಂಜಿಂದು ಅಣ್ಣ, ಕರೆಂಟ್ಗೆ ಹೋಗ್ಬಿಟ್ಟೈತೆ ಇಲ್ಲ, ಅದಕ್ಕೆ ಹಂಗೆ ಅಂದ್ಬಿಟ್ಟು ನಮ್ದು. ಲೇ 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 ಪಾಸ, ನಿನ್ನೇನ್ ಈಗಿಂದ ನೋಡ್ತಿದ್ದೀನಿ ನಾನು? ಏನ ಅಬ್ಬಬ್ಬಬ್ಬ, ಸಾಧಾರಣೆ ಸಾಧಾರಣೆ ಬಾರ ಕಂಡದಿನ್ ಬಾರು. ಕರೆಂಟ್ ಯಾವಾಗ್ಲೂ ಬಂದೈತೆ, ಮನೆ ಬಾಗ್ಲಾಗೆ ಲೈಟ್ ಹೊತ್ಕೊಂಡು ನೂರ್ ಕ್ಯಾಂಡ್ಲು ದಗ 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 ಅಮ್ಮ ಉರಿತೈತೆ. ಈ ನನ್ನ ಮಗಂಗೆ ಕಣ್ಣೆ ಕಾಮಲ್ಲ, ಕರೆಂಟ್ ಹೋಗ್ಬಿಟ್ಟಿತ್ತಂತೆ. ನಾನು ಕರೆಂಟ್ ಹೋಗಿದ್ರ ಜೊತೆಗೆ ನಾನು ಹೋಗ್ಬಿಟ್ಟಿದ್ನಂತೆ, ಇವನಿಗೆ ಕಾಮ್ಲಿಲ್ವಂತೆ. ಬಾರಲೇ ಬಾರ. <laughs> ಅದು ಮಂಜಿಂದ ಹಣ್ಣ ಕ್ಯಾ ಹೋಗ್ಯಾ ಮಾಲೂಮ್. ಅರೆ ನಿಮ್ದು ಒಬ್ರದ್ದು ಒಬ್ರದುಗೆ ಮಾತಾಡ್ಕೊಂಡ್ ಬಿಟ್ಟಿತ್ತು ಇಲ್ಲ, ನಿಮ್ದುಗೆ ಭಯಾಗೆ ಹೋಗ್ಬಿಟ್ಟು. ಆ ನಿಮ್ದು ಬೇರೆ ಈಗ ಶಕ್ತಿಗೆ ಬಂದ್ಬಿಟ್ಟೈತೆ. ದೆವ್ವಾಗೆ ಎಲ್ಲ ಕದ್ಬಿಟ್ಟಿ ಟೀ ಕ ಟೀ ಆಯ್ತಾ ಕಾಪಿಗೆ ಆಯ್ತಾ ಅಂತ ಕೇಳಿ ಮಾತಾಡಿಸ್ತಿರ್ತಾರೆ ಇಲ್ಲ ನಿಮ್ದು. ಹಂಗೆ ದೆವ್ವಾಗೆ ಹತ್ರ ಮಾತಾಡ್ತೈತೆ ಅನ್ಬಿಟ್ಟು ನಮ್ದು ಜಂಪಿಂಗ್ ಜಪಾಂಗೆ ಮಾಡ್ಬಿಡೋಣ ಅನ್ಬಿಟ್ಟು ತಿರಿಕಂತ ಇದ್ರಿ. ಅಷ್ಟೊತ್ತಿಗೆ ನಿಮ್ದು ನೋಡ್ಬಿಟ್ಟು.
ಬಿಲಾಲ ಬಿಲಾಲ ಅಲ್ಲ ಕಣಲು ಪಾಶ, ಮಂಜಣ್ಣ ಒಬ್ಬೊಬ್ನೇ ಕುಂತವನೆ ಲಯನ್ನು. ಹೋಗ್ಬಿಟ್ಟು ಏನು ಎತ್ತ ಸಮಾಚಾರ, ಬೇಜಾರಾಗಿದ್ದಾನೆ, ಏನಮ್ಮ ಒಬ್ಬೊಬ್ನೇ ಮಾತಾಡ್ತಾವನೆ, ಏನು ಎತ್ತ ಅಂತ ಕೇಳೋದೇನು ಇಲ್ವೇ? ಹ ಏನಲ್ಲ ಬಂದ ನೋಡಿ ಸೀದಾ ತೀರಿಕೊಂಡು ರೈಟ್ ಹೇಳಕ್ ಮಾಡಿದ್ದೆಲ್ಲ ಏನೋ ಮೂಲಂಗಿ ಮುಷ್ಣೇನೆ ಏನ? ಅದೇ ಬಂದಿದ್ದ ಅಣ್ಣ, ನಿಮ್ದಿಗೆ ಒಂದ್ ಸತ ದೆವ್ವಾಗೆ ಕತೆಗೆ ಹೇಳ್ಬಿಟ್ಟಿತ್ತು ಇಲ್ಲ. ಅರೇ ಅದನ್ನ ಕೇಳ್ಬಿಟ್ಟು ನಮ್ದಿಗೆ ಫುಲ್ ಭಯ ಆಗಿ ಆಗ್ಬಿಟ್ಟೈತೆ. ನಿಮ್ದು ಯಾವಾಗಾದ್ರೂ ಆ ಒಬ್ಬೊಬ್ಬರದೇ ಮಾತಾಡೋದು ಎಲ್ಲ ನೋಡ್ಬಿಟ್ಟು ಇಲ್ಲ, ಅವಾಗ ಇದ್ದಿದ್ದು ಭಯಗೆ ಜಾಸ್ತಿ ಆಗ್ಬಿಟ್ಟು. ಅದಕ್ಕೆ ಅಷ್ಟೇ ಮಂಜಿಂದು ಅಣ್ಣ, ನಮ್ದಿಗೆ ಕ್ಯಾ ನಮ್ದಿಗೆ ಬಗ್ಗೆ ಗೊತ್ತಿಲ್ಲ ನಿಮ್ದಿಗೆ. ಆ ನಿಮ್ದು ಬಿಟ್ಟಿ ನಮ್ದಿಗೆ ಹೆಲ್ಗೆ ಹೋಗ್ಬಿಟ್ಟೈತೆ ಮಂಜಿಂದು ಅಣ್ಣ. ಅರೆ ಬೆಳಕಾದ್ರೆ ನಿಮ್ದು ಜೊತೆಗೆ ಹಿಡ್ಬಿಟ್ಟೈತೆ, ನಿಮ್ದು ಟೆನ್ಷನ್ ಮತ್ಕರೋ. ಬೆಳಕಾದ್ರೆ ಇರ್ತೀಯಪ್ಪ, ಹಿಂಗ್ ಕತ್ಲಾದ್ಮೇಲೆ ಇರ್ಬೇಕು. ಓಹೋ ಸಿಂಹ ನಾನು. ಹ್ಮ್ ನೀವು ಸಿಂಹದ ಮರಿ ಆಗಲ್ಲ ಅಂದ್ರೆ ನಾಯಿ ಮರಿ ಆಡ್ದಂಗ ಆಡ್ಸಪ್ಪ. ಆ ಸಿಂಹದ ಜೊತೆಗಿದ್ರೆ ನೀನು ಸಿಂಹದ ಮರಿ ಆಗ್ತ ತಿಳ್ಕ. ನಿಮ್ಗೆಲ್ಲ ಹೇಳಿ ಹೇಳಿ ಸಾಕಾಗ್ ಬರ್ರತ್ತು. ಅರೇ ಬಿಗ್ ಬಿಡಿ ಮಂಜಿಂದಣ್ಣ ಆಯ್ತು, ಕ್ಯಾಗೆ ತಬ್ಗೆ ಆಗ್ಬಿಟ್ಟು. ಸಾರಿ ಸಾರಿ. ಹೌದು ಮಂಜಿಂದ ಅಣ್ಣ, ಒಬ್ರದು ಒಬ್ರದಿಗೆ ಕುಕ್ಕಂಬಿಟ್ಟಿ ಮನೆದು ಬಾಕ್ಲದೆ ಮುಂದೆ ಯಾರಿಗೆ ಮಂಜಿಂದ ಅಣ್ಣ ಬೈಕೊಂಬಿಟ್ಟೈತೆ. ಅರೆ ಲೋಕೊಂದು ಅಣ್ಣಗೆ ಕ್ಯಾ ಏ ಲೋಕನ್ ಯಾಕಲ್ಲ ಬೈಕೊಂಡ್ಲಿ ಪಾಶ? ಅವನೇನು ನಿನ್ನಂಗೆ ತಲಾಟೆ ಮಾಡ್ತಾನ ಇಲ್ಲ ಮೆದ್ಲಿಗೆ ಕೈ ಎತ್ತಾನ? ಹ ಏನಲ್ಲ ಟಿ ಟಿ ಪಿ ಅವನ್ ಯಾಕ ಬೈಕೊಂಬ್ಲಿ? ಓ ಲೋಕ ಸಾದರವಾಗಿ ಸಿಕ್ಕೇನಿ ಅಂತಾನ, ಅವನ ಹೆಸರು ಹೇಳ್ಬಿಡಿ ಎಲ್ಲದಕ್ಕೂ. ನಾನ್ ಬೈಕೊಂತಿರೋದು ನಮ್ಮ ಮನೆಗೊಂದು ಐತಲ್ಲ ದೊಡ್ಡಾಳು, ಹ್ಮ್ ಪುಟ್ರಂಗಮ್ಮನವರು, ಅವ್ರನ್ನ. ಕ್ಯಾ ಮಂಜಿಂದು ಅಣ್ಣ ಪುಟ್ಟಂದು ರಂಗಜ್ಜಿಗೆ ಬೈಕೊಂಡ್ ಬಿಟ್ಟೈತೆ ನಿಮ್ದು. ಅರೆ ಕ್ಯಾ ಮಂಜಿತು ಅಣ್ಣ, ಕ್ಯಾ ಹೂವ ಕ್ಯಾ ಹೂವ. ಅರೆ ಪುಟ್ಟಂದು ರಂಗಜ್ಜಿಗೆ ಕ್ಯೂ ಬೈಕಂತೈತೆ ನಿಮ್ದು. ಕ್ಯಾ ಹೂವ ಅಲ್ಲ, ಕಿವಿಗೂವ. ಹ್ಮ್ ಅಲ್ಲ ಕಣಲ್ಲ, ನೋಡಲ್ಲ ಪಾಸ. ಹ ಈ ಅಜ್ಜಿ ಬೆಳಿಗ್ಗೆ ಹೋಗಿರೋದ್ ಕಣೋ, ಎಲ್ಗ್ ಹೋಗ್ತೀನಿ ಏನು ಎತ್ತ ಯಾತದ್ದು ಹೇಳಿಲ್ಲ. ಹ್ಮ್ ಸುಮ್ಮನೆ ಐತಿ. ಇನ್ನ ನೋಡು, ನಾನು ಎದ್ದೊಳಕ್ ಮುಂದಾಗ ಹೋಗಿರೋದು, ಇನ್ನ ಕತ್ಲಾದ್ರೂ ಬಂದ್ ಮನೆ ಸೇರ್ಕೊಂಡಿಲ್ವಲ್ಲ. ಈ ಅಜ್ಜಿಗೆ ಆತದನ ಭಯ ಭಕ್ತಿ ಎಂಬುದೇನು ಐತೆ ಯಾರ್ದನ? ನನ್ ಬಗ್ಗೆ ಅಂತೂ ನನ್ ಮೇಲಂತೂ ಭಯ ಇಲ್ಲ ಬಿಡು. ನಮ್ಮ ಅಪ್ಪಯ್ಯ ನಮ್ ತಾತನ ಮೇಲನ ಭಯ ಭಕ್ತಿ ಇರೋದ್ ಬೇಡವೆ? ಹ ಈ ಅಜ್ಜಿಗೆ ಹೇಳೋರ್ ಕೇಳೋರ್ ಯಾರು ಇಲ್ವೇ? ಹ ಅಡ್ಕೆಲೆ ಹಾಕಿನಾರ ಸಿಕ್ಕಿಬಿಟ್ರೇನೋ ಅಕ್ಕ ಅಡ್ಕೆಲೆ ಹೊಗೆ ಸೊಪ್ಪು ಪಾಕ್ಲಿಸ್ಕೊಂಡು ಹ ಮಾತಾಡ್ಕೊಂಡ್ ಕೂಕೊಂಬಿಟ್ಟೈತಿ ಎಲ್ಲಾನು. ಹ್ಮ್ ಇನ್ ಬರ್ಲಿ ತಡಿ ನಿಂಗೆ ಐತೆ ಬುದ್ಧಿಗೆ. ಹ ಓ ಹೋ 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 ಹೋ, ಇದ ಮ್ಯಾಟ್ರ್ ಮಂದಿಂದು ಅಣ್ಣ, ಇದಕ್ಕೆ ಇಷ್ಟು ಸಿಡ್ಗೆ ಹಾಕ್ಬಿಟ್ಟೈತೆ ನಿಮ್ದು. ಅರೆ ಮ್ಯಾಟ್ರಿಗೆ ಗೊತ್ತಿಲ್ಲ ನಿಮ್ದು. ಅರೆ ಪುಟ್ಟಂದು ರಂಗಜ್ಜಿ ಎಲ್ಲಿಗೆ ಹೋಗೈತೆ ಅಂತ ನಮ್ದಿಗೆ ಗೊತ್ತು. ಗೊತ್ತೇ? ಅದು ಎಲ್ಗೂ ಐತೆ ಹೇಳಲ್ಲ ಪಾಶ ಒಂದ್ರ ಓಟ. ಆ ಅಜ್ಜಿಗೆ ಗ್ರಹಚಾರ ಬಿಡಿಸ್ಬಿಟ್ಟು ಕರ್ಕೊಂಬತ್ತೀನಿ. ಅರೆ ಮಂಜಂದು ಅಣ್ಣ, ಪುಟ್ಟದ್ದು ರಂಗಜ್ಜಿ ಇಲ್ಲಿಗೆ ಬಂದ್ಬಿಟ್ಟಿ ಎಲ್ಲಿ ಹೋಗೈತೆ ಅಂತ ಅಂದ್ರೆ?
ಅಯ್ಯೋ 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 ಅಯ್ಯೋ, ಕಣ್ಣು ಹಿಂಗ್ ತೆಗ್ಯಕ್ಕಾಗಲ್ಲ, ಹಂಗ್ ನೈತೈತಲ್ಲ. ಇವ್ರನ್ನೆಲ್ಲ ನಮ್ಮ ಊರ್ನಾಗ ಮಾಡಿಸ್ಕೊಂಡ್ರ ಇನ್ ಹೆಂಗ್ ಮಾಡಿಸ್ಕೊಂಡಿರ್ಬೋದು.
ಹೋಗಳ ಹುಜಿ ಹುಜಿ, ಯಾಕಜ್ಜಿ ಕಣ್ಣಿಗೆಲ್ಲ ಬ್ಯಾಂಡೇಜ್ ಹಾಕ್ಯವ್ರೆ? ಯಾತಾಚ ಯಾತದ್ದಾತಜ್ಜಿ ನಿಂಗೆ? ಹುಜಿ ಇಲ್ಲನ ಬಿದ್ಗಿದ್ದೇನಜಿ?
ಏ ಪಾಪ ಸುಮ್ಕಿರ, ನೀನೇನು ಹೆದ್ರುಕೊಂಬೇಡ, ನಂಗೇನು ಆಗಿಲ್ಲ. ಆ, ನಮ್ಮ ಊರ್ನಾಗೆ ಆ, ಉಚಿತ ಕಣ್ಣು ಆಪರೇಷನ್ ಮಾಡ್ತೀವಿ ಅಂತ ಅಂತಿದ್ರು ಕಣ. ಅವ್ರ ಜೊತೆಗೆ ಹೋಗಿದ್ದೆ. ಇವ್ರು ನೋಡಿದ್ರೆ ಕಣ್ಣು ಆಪರೇಷನ್ ಮಾಡೋದ್ ಮಾಡಿರು, ಒಂದ್ ಕಣ್ಣು ನೋಡ್ಕ ಕೊಡ್ಲಿಲ್ಲ ಕಣ, ಹಂಗೆ ಕಳ್ಸಿರತ್ತ.
ಆಹಾಹಾಹಾ, ಫ್ರೀ ಅಂತಿದ್ದಲ್ಲ ನಾ ಹೋಗ್ಬಿಟ್ರೆ ಕುರಿ ಮಂದೆ ಕುರಿ ಹಿಂಡೋದಂಗೆ. ಹಾ, ನಾವೇ ಹೋಗಿ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರೆ ದುಡ್ಡು ಕೊಡ್ಬೇಕಾಕೈತಿ ಅಂತಾನೆ. ಹಾ ಅಲ್ವೇನಜ್ಜಿ? ಅವ್ರು ಎಷ್ಟು ಅಂತ ಕೇಳಿರ್ತಾರೆ. ಒಂದ್ ನೂರ್ ಜನ ಕಣ್ಣು ಆಪರೇಷನ್ ಮಾಡೋಣ ಅಂತ ಇದ್ರೇನ ನೀವ್ ಒಂದ್ ಸಾವಿರ ಜನ ಆದ್ರೆ ಎಲ್ಲಾಸಿ ಕೊಡ್ತಾರೆ. ಹಾ
ಏ ಇಲ್ಲ ಕಣೆ ಹೇಳ ಪಾಪ, ನಾವು ಒಂದ್ ಬಸ್ಸಿನ ಜನ ಆಟನ ಹೋಗಿದ್ದು. ಹ್ಮ್ ಅವರು ಕನ್ನಡಕದ್ದನ್ನ ಇಲ್ಲಿಗೆ ಊರ್ನಕ್ಕೆ ಬಂದು ಎಲ್ಲಾರ್ಗುನು ಕೊಟ್ಟೋಕ್ಕರಿಂತಿ. ಹ್ಮ್ ಹಂಗಂತೂ ಅಂದ್ರು ಡಾಕ್ಟ್ರು.
ಅಲ್ಲ ಕಣಜ್ಜಿ, ನೀನ್ ಆಪರೇಷನ್ ಮಾಡಿಸ್ಕೊಂಬಕ್ಕೆ ಅಲ್ಲಿಂದ ತಕ ಹೋಗ್ಬೇಕಾಯ್ತೆ. ನಂಗೆ ಹೇಳಿದ್ರೆ ಒಂದ್ ರೋಟಿ ಕೊಡ್ಲು ತಕೊಂಡ್ ಮಾಡಿವ್ ನಮ್ಮ.
ಅಲ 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 ಅಲ, ರೋಡ್ ಕುಡ್ಲಾಗ ಮಾಡ್ತಾನೆ ಅಂತ ರೋಡ್ ಕುಡ್ಲಾಗೆ ಅಲ್ಲ ಮಾಡ ಅಂತಾನೆ ಕಣೆ ಹೇಳಪ್ಪ. ನೀನು ಮಾಡ್ತೀಯ ಮಾಡ್ತೀಯ, ಇನ್ನೊಂದ್ ಎರಡ್ ದಿನ ಕಳೆದ್ರೆ ಮಾಡ್ತೀಯ, ರೋಡ್ ಕುಡ್ಲಾಗು ಮಾಡ್ತೀಯ, ರಂಪದಾಗು ಮಾಡ್ತೀಯ. ನಡಿಯ ನೀನ್ ಬಾಯಿಗೆ.
ಹ್ಞೂ ಕಣಜ್ಜಿ, ಯಾ ಅದೇನ್ ಆಪರೇಷನ್ ಅಂದ್ರೆ ಏನಮ್ಮ, ಕಣ್ಣ ಕುಯ್ದಾಕ್ತಾರ್ತಾನೆ. ನಾನೇನೋ ಕುಯ್ಯಿದೆ, ಕುಯ್ದ್ಬಿಟ್ಟು ಒಂದ ಮೊನ್ನೆ ದಿನ ಕೋಳಿ ತಂದಿದ್ದೆಲ್ಲ ಯಾವಾಗ ನಂಗೆ ಅನ್ಲಿಲ್ಲ ನೀನು. ಆ, ಕೋಳಿದ ನೀಟಾಗಿ ಒಂದ್ ಜೇಡಿ ಮಣ್ಣ ಪಾಡಿ ಮಣ್ಣ ಅಷ್ಟಪ್ಪ ಮಾಡಿ ನೀಟಾಗಿ ಕರೆಕ್ಟಾಗಿ ಕುಂಡ್ರಸಿವ್ನ, ಕಣ್ಣು ಹೆಂಗೈತ ಹಂಗೇನ. ಏ ನಿಂಗೆ ಗೊತ್ತಾಗಲ್ಲಮ್ಮ, ಸಣ್ಣ ಹುಡುಗ ಅಂತ ನಾನೇನು ಕೇಳದೆ ಇಲ್ವಲ್ಲ. ನಾನು ಮಾಡ್ತೀನಿ ಅವನ್ನೆಲ್ಲನ, ನಿನಗ್ ಗೊತ್ತಿಲ್ಲ ಅಷ್ಟೇನೆ. ಏ ನನ್ ಮೇಲೆ ಅಷ್ಟು ಡೌಟ್ ಇದ್ರೆ ಪಾಶನ್ ಕೇಳಮ್ಮ. ಪಾಶ ಹೇಳ ನೀನೇನ. ಹ?
ಪುಟ್ಟಂದರಂಗಜ್ಜಿ, ಹ್ಞೂ ಪುಟ್ಟಂದರಂಗಜ್ಜಿ, ಅರೇ ನಮ್ದು ಮೊನ್ನೆ ದಿನ ಆ ಕೋಳಿದು ಕಟ್ ಮಾಡಕ್ಕೆ ಹೋಗ್ಬಿಟ್ಟಿ ಕೈಗೆ ಹಾಕೊಂಡ್ಬಿಡ್ತು ನಮ್ದು ಮಚ್ಚು. ತಿರ್ಗಾ ಮಂಜಿಂದ ಹಣ್ಣ ಬಂದ್ಬಿಟ್ಟಿ ಫೆವಿಕಾಲ್ಗೆ ಹಾಕ್ಬಿಟ್ಟಿ ತಿರ್ಗಾ ಕೈ ವಾಪಸ್ಗೆ ಅಂಟಿಸ್ಬಿಡ್ತು ಪುಟ್ಟಂದರಂಗಜ್ಜಿ. ಇವನೇ ಅವನಲ್ಲ ನುಂಬ ಅಂತ ಹೇಳಲ್ಲ ಬೇಡಲ್ಲ ಅಂದ್ರೆ ಕೈ ಕತ್ತರಿಸ್ಕೊಂಡು ಹೋಗಿತ್ತಂತೆ, ನಾನು ಫೆವಿಕಾಲ್ಗೆ ಹಾಕ್ಬಿಟ್ಟು ಅಂಟಿಸ್ಬಿಟ್ನಂತೆ. ಲೋ ಏ ಪಾಶ, ಸೂರ್ಯ ಯಾವನ ನಂಬ ಅಂತ ಹೇಳಲ್ಲ ಅಂತಂದ್ರೆ ಫೆವಿಕಾಲ್ ಅಂಟ್ರಸ್ತೆ ಅಂತ ಹೇಳ್ತಲ್ಲ. ಲೋ ಅದೇನ್ ಪೇಪರ್ ಅಂಟ್ರಸಕ್ಕೆ ಕೈ ಕಣಲು ಹಂಗೆ ಯಾರಿಗನ ಹೇಳ್ ಗೀಳಿರ ಆ ಯಾರನ್ನ ಮಕ್ಕು ಗೊತ್ಬಿಡ್ತಾರೆ. ನಂಬ ಅಂತ ಹೇಳ್ರಿ, ನಿಮ್ಮಂತರ್ನ ಜೊತೆಗೆ ಹಾಕೊಂಡಿದ್ದೀನಿ ನೋಡು, ನಾನೇ ಹೋಗಿಬೇಕು ಫಸ್ಟ್.
ಏಯ್, ನಿಮ್ ನುಸ್ಕುನ್ನಿ ಆಟನೆಲ್ಲನ ನಾಳೆಕ್ ವಿಚಾರಿಸ್ಕೊಂತೀನಿ. ಇತ್ ಬರ್ರಿ ಇತ್ತ, ನಾನ್ ಒಳಕ್ ಹೋಗಿ ಮಕ ಪಕ ತೊಳ್ಕೊಂಡ್ ನೀಟಾಗಿ ಟಿವಿ ನೋಡ್ಬೇಕು. ಲಕ್ಷ್ಮಿ ಬಾರಮ್ಮ ಲಕ್ಷ್ಮಿ ಹೋಗಮ್ಮ ಎಲ್ಲ ಬತ್ತಿರ್ತೈತೆ. ನಿಮ್ದಿಲ್ಲಿ ನುಸ್ಕುನ್ನಿ ಆಟ ನಿಮ್ದು.
ಹೋ ಲಕ್ಷ್ಮಿ ಹೋಗ್ಬಿಡ್ತಾಳೆ, ನೀನು ಪುಟ್ರಂಗಮ್ಮ ಹೋಗಮ್ಮ ಒಳಿಕೆ. ಏ ಪಾಶ ಬಾರ ಇತ್ತ ಒಳಕ್ ಹೋಗ್ಲೆ ಬಜ್ಜಿ. ನೀನೇ ಹೇಳಲ್ಲ ಪಾಶ, ನಾನು ಹೇಳಿದ್ರಾಗ ಏನಾನ ತಪ್ಪೈತೇನ? ಅಕ್ಕೊಂಡು ಕುಯ್ಸ್ಕೊಂಬಕ್ಕೆ ಈ ಒಜ್ಜಿ ಹಂಗ್ ಶಿರ ತಕ ಹೋಯ್ತಲ್ಲ, ನಾನೇ ಇಲ್ಲಿ ಕುಯ್ತಿರ್ಲಿಲ್ವೇ? ನಿಂಗುನು ಮೊನ್ನೆ ದಿನ ಕಣ್ಣಿಗೆ ಯಾತದ ಬಿತ್ತು ಅಂದಲ್ಲೋ ಪಾಶ. ಹ್ಮ್ ತಾಡಿ, ನಮ್ಮ ಮನೆಗೊಂದ್ ಚೂರು ಐತೆ, ತಕೊಂಬಂದ್ ಎಲ್ಲ ಎಬ್ಬೆ ಹಾಕ್ತೀನಿ.